ತಿಂಗಳ ಕೊನೆಯಲ್ಲಿ ಗೋಲ್ಡ್ ಪ್ರಿಯರಿಗೆ ಗುಡ್ ನ್ಯೂಸ್. ಇಳಿಕೆಯಾಯಿತು ಚಿನ್ನದ ದರ. ಹೇಗಿದೆ ರೇಟ್ ನೋಡೋಣ ಬನ್ನಿ. ಆರ್ಥಿಕ ಅನಿಶ್ಚಯತೆ ಉಂಟಾದಾಗ ಚಿನ್ನದ ಬೆಲೆ ಸಾಮಾನ್ಯವಾಗಿ ಏರುತ್ತಲೇ ಇರುತ್ತದೆ. ಇಷ್ಟೇ ಅಲ್ಲ, ದಿನವೂ ಮಾರುಕಟ್ಟೆಯಲ್ಲಿ ಚಿನ್ನ ಬೆಳ್ಳಿ ದರ ಬದಲಾಗ್ತಾನೆ ಇರುತ್ತೆ. ಹಾಗಿದ್ರೆ ಇಂದು ಮಾರುಕಟ್ಟೆಯಲ್ಲಿ ಚಿನ್ನದ ರೇಟ್ ಎಷ್ಟಿದೆ ನೋಡೋಣ ಬನ್ನಿ. ಚಿನ್ನಕ್ಕೆ ಚಿನ್ನ ಮಾತ್ರವೇ ಸರಿಸಾಟಿ ಅನ್ನುವಂತೆ ಚಿನ್ನದ ಬೆಲೆ ದುಬಾರಿ ಆಗ್ತಿದೆ. ಚಿನ್ನ ಬಿಟ್ಟು ಬೆಲೆ ಬಾಳೋ ಲೋಹಗಳ ತುಂಬ ಬೆಲೆ ಇದ್ದಾವೆ. ಆದರೂ ಕೂಡ ಆಭರಣವಾಗಿ, ಆಸ್ತಿಯಾಗಿ ಶ್ರೀಮಂತರಿಂದ ಬಡವರವರೆಗೂ ಚಿನ್ನವೇ ಅಗ್ರಸ್ಥಾನದಲ್ಲಿದೆ. ಚಿನ್ನ ಬಿಟ್ಟರೆ ಬೆಳ್ಳಿ ಮತ್ತೊಂದು ಜನಪ್ರಿಯ ಮತ್ತು ಹೆಚ್ಚು ಖರೀದಿಸುವ ವಸ್ತುವಾಗಿದೆ. ಭಾರತದಲ್ಲಿನ ಪ್ರತಿಯೊಂದು ಮನೆಯಲ್ಲಿಯೂ ಸಂಪತ್ತಾಗಿ ಚಿನ್ನದ ನಾಣ್ಯ ಅಥವಾ ಆಭರಣವನ್ನ ಇಟ್ಕೋತಾರೆ. ಹಣಕ್ಕಿಂತ ಹೆಚ್ಚು ಚಿನ್ನವನ್ನ ಉಳಿತಾಯವಾಗಿ ನೋಡಲಾಗ್ತಿದೆ. ಸುರಕ್ಷಿತ ಸ್ವತ್ತು ಎಂದು ಶಂಕಿಸಲ್ಪಟ್ಟ ಚಿನ್ನವು ಅದರ ಬೆಲೆಗಳಿಗೆ ಗಮನಾರ್ಹವಾದ ಏರಿಕೆಯನ್ನ ಕಾಣುತ್ತಲೇ ಇದೆ. ವಿಶೇಷವಾಗಿ ಹೂಡಿಕೆದಾರರು ಮತ್ತು ಹಣಕಾಸು ವಿಶ್ಲೇಷಕರ ಗಮನವನ್ನ ಸೆಳೀತಾ ಇದೆ. ವರ್ಷಗಳಲ್ಲಿ ಚಿನ್ನದ ಬೆಲೆಯು ದೊಡ್ಡ ಮಟ್ಟದಲ್ಲಿ ಏರಿಳಿತವಾಗಿದೆ. ಆರ್ಥಿಕ ಅಸ್ಥಿರತೆ, ಸಾಮಾಜಿಕ ಅಶಾಂತಿ ಅಥವಾ ಯಾವುದೇ ರೀತಿಯ ಆರ್ಥಿಕ ಅನಿಶ್ಚಿತತೆ ಉಂಟಾದಾಗ ಅಂತಹ ಸಮಯದಲ್ಲೂ ಸಹ ಚಿನ್ನದ ಬೆಲೆ ಸಾಮಾನ್ಯವಾಗಿ ಏರುತ್ತಲಿತ್ತು. ಇಷ್ಟೇ ಅಲ್ಲ ಫ್ರೆಂಡ್ಸ್, ದಿನವೂ ನಾವು ಮಾರುಕಟ್ಟೆಯಲ್ಲಿ ಚಿನ್ನ ಬೆಳ್ಳಿಯ ದರವನ್ನ ಹೆಚ್ಚಾಗ್ತಿರೋದನ್ನ ನೋಡ್ತಾನೆ ಇರ್ತೀವಿ. ಹಾಗಿದ್ರೆ ಇಂದು ಮಾರುಕಟ್ಟೆಯಲ್ಲಿ ಎಷ್ಟಿದೆ ಚಿನ್ನದ ಬೆಲೆ ನೋಡೋಣ ಬನ್ನಿ. ಬೆಂಗಳೂರಿನಲ್ಲಿ ಇಂದು 22 ಕ್ಯಾರೆಟ್ ಬಂಗಾರದ ಬೆಲೆ 1 ಗ್ರಾಂಗೆ 7,080 ರೂಪಾಯಿ ಆಗಿದ್ರೆ, ಚೆನ್ನೈ, ಮುಂಬೈ ಹಾಗೆ ಕೋಲ್ಕತ್ತಾ ನಗರಗಳಲ್ಲಿ ಕ್ರಮವಾಗಿ ಇದರ ಬೆಲೆ 7,080 ರೂಪಾಯಿ, 7,080 ರೂಪಾಯಿ, 7,080 ರೂಪಾಯಿನೇ ಆಗಿರುತ್ತೆ. ದೇಶದ ರಾಜಧಾನಿ ದೆಹಲಿಯಲ್ಲಿ ಇಂದು ಚಿನ್ನದ ಬೆಲೆ 1,095 ರು ಆಗಿದೆ. ಇಂದು ಮಾರುಕಟ್ಟೆಯಲ್ಲಿ ಪ್ರತಿ ಗ್ರಾಂ 18 ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ರು 5,793 ಆಗಿದ್ದು, 22 ಕ್ಯಾರೆಟ್ ಆಭರಣದ ಚಿನ್ನದ ಬೆಲೆ 7,080 ರು ಆಗಿದೆ. 24 ಕ್ಯಾರೆಟ್ ಬಂಗಾರದ ಬೆಲೆ ಅಪರಂಜಿ ಚಿನ್ನ 7,724 ರು ಆಗಿದೆ. ಅದೇ 8 ಗ್ರಾಂ 18 ಕ್ಯಾರೆಟ್ ಆಭರಣದ ಚಿನ್ನದ ಬೆಲೆ ಅಂದರೆ 8 GM 46,344 ರು ಆಗಿರುತ್ತೆ. 22 ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ರು 56,640 ಆಗಿದೆ. 24 ಕ್ಯಾರೆಟ್ ಬಂಗಾರದ ಬೆಲೆ ಅಪರಂಜಿ ಚಿನ್ನ ರು 61,792 ರು ಆಗಿರುತ್ತೆ. ಇನ್ನು 10 ಗ್ರಾಂ 18 ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ 57,930 ಆಗಿದ್ದು, 22 ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ 70,800 ಆಗಿರುತ್ತೆ. 24 ಕ್ಯಾರೆಟ್ ಬಂಗಾರದ ಬೆಲೆ 77,240 ಆಗಿದ್ದು, 100 ಗ್ರಾಂ 18 ಕ್ಯಾರೆಟ್ ರಿಟೇಕ್ 100 ಗ್ರಾಂ ಅಂದರೆ 18 ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ 5,79,300 ಆಗಿರುತ್ತೆ. 22 ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ 7,08,000 ಆಗಿರುತ್ತೆ. 24 ಕ್ಯಾರೆಟ್ ಬಂಗಾರದ ಬೆಲೆ ರು 7,72,400 ಆಗಿರುತ್ತೆ. ಇನ್ನು ಬೆಳ್ಳಿಯು ಸಹ ಚಿನ್ನದಂತೆ ಹೆಚ್ಚಾಗಿ ಖರೀದಿಸಲ್ಪಡುವ ಮತ್ತೊಂದು ಆಕರ್ಷಕ ಲೋಹವಾಗಿದೆ.
ಭಾರತದಲ್ಲಿ ಬೆಳ್ಳಿಯಿಂದ ತಯಾರಿಸಲಾದ ವಸ್ತುಗಳಿಗೆ ಅಪಾರವಾದ ಬೇಡಿಕೆ ಇದೆ. ಈಗ 1 ಕೆಜಿ ಬೆಳ್ಳಿ ದರವು ಸಹ 90,000ದ ಗಡಿ ದಾಟಿದೆ. ಇಂದು ಮಾರುಕಟ್ಟೆಯಲ್ಲಿ ಪ್ರತಿ ಕೆಜಿ ಬೆಳ್ಳಿ ದರ ರು 94,900 ರು ಆಗಿರುತ್ತೆ. ಬೆಂಗಳೂರು ನಗರದಲ್ಲಿ ಇಂದು ಪ್ರತಿ 10 ಗ್ರಾಂ, 100 ಗ್ರಾಂ, 1000 ಗ್ರಾಂ ಬೆಳ್ಳಿ ಬೆಲೆಗಳು ಕ್ರಮವಾಗಿ 881 ರೂಪಾಯಿ, 8,810, 88,100ಗಳಾಗಿರುತ್ತೆ. ಮಿಕ್ಕಂತೆ ದೇಶದ ಇತರೆ ಮಹಾನಗರಗಳಾದ ಚೆನ್ನೈನಲ್ಲಿ 1 ಕೆಜಿ ಬೆಳ್ಳಿ ದರ 1,00,900 ರು ಆಗಿದ್ರೆ, ದೆಹಲಿಯಲ್ಲಿ 94,900 ರು, ಮುಂಬೈನಲ್ಲಿ 94,900, ಹಾಗೆ ಕೋಲ್ಕತ್ತಾದಲ್ಲೂ ಸಹ 94,000ಗಳು ಆಗಿರುತ್ತೆ.